ಗೊಬ್ಬರ ತಂದು ಹಾಕಿದ್ದೆ ಸರ್.
ಹಾಂ
ಆ ವರ್ಷದಿಂದ ನನಗೆ ಸ್ಟಾರ್ಟ್ ಆಗಿದ್ದು.
ಸರ್, ಈ ಗೊಬ್ಬರದಿಂದ ಆಗೈತೆ ಅನ್ನೋದು ನಾನು ಒಪ್ಕೊಳ್ಳಲ್ಲ ಸರ್.
ಈ ಥರ ಇದ್ದದ್ದು.
ಅಣ್ಣ ಈಗ ಅಡಿಕೆ ಹೆಂಗಾಗಿದೆ ಗೊತ್ತಾ? ನೀವು ನೀವು ಏನೇ ಮಾಡಿ ಒಂದಿಲ್ಲ ಅಂದರೆ ಒಂದು ರೋಗ ಬರ್ತೈತೆ ಎಲ್ಲರಿಗೂ,
ಹಾಂ ಹಾಂ ಹ್ಞೂ.
ಹೌದು, ಈಗ ಹತ್ತು ವರ್ಷದಿಂದ ಬೆಳೆಸಿ ಆ ಗಿಡ ಹೋತು ಅಂದರೆ ಮತ್ತೆ ಒಟ್ಟೂರೆ
ಡೌಟು. ಹಾಂ, ಹಾಗೇ ಆಗುತ್ತದು.
ಹೌದಾ?
ಎಲ್ಲ ಹೋಗ್ಬಿಟ್ಟಿದೆ
ಮತ್ತು ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಹೋಗೈತೆ ಅಂದರೆ ಹೋಗಲಿಕ್ಕೆ ನಾವೇ ಅದಕ್ಕೆ ದಾರಿ ಮಾಡಿಕೊಟ್ಟಿರೋದು.
ಹಾಂ,
ಸರ್. ಈ ಸಾಲಲ್ಲಿ
ಬಂದು ಔಷಧಿ ಹೊಡೆದು ಅವರೇ ಹೋದರು, ಎಲ್ಲ ಅವ್ರಿಗೆ ಕೊಟ್ಟೆ.
ಹ್ಞೂ
ಆರನೇ ಗಿಡ ಐತಲ್ಲ, ಅದೇನು ಪ್ರಾಬ್ಲಮ್ಮು?
ಏನು ಔಷಧಿ ತರ್ಬೇಕು ನಮಗೆ ಗೊತ್ತಿಲ್ಲ.
ಯಾವ್ದು ಹೇಳಿ?
ಯಾವ ಸಾಲು
ಹಾಂ, ಈ ಸಾಲು ಸರ್, ಈ ಸಾಲು ಮೂಲೆ ಮೇಲೆ ನಿಮ್ಮ ರೈಟ್ ಸೈಡಲ್ಲಿ ಐದು ಐದು ಐದನೇ.
ಅಲ್ಲಿ ಚಿಕ್ಕದೈತಲ್ಲ ಅದ.
ಹಾಂ, ಅದೇ ಅದು ಹಾಕಿಲ್ಲ, ಎರಡು ವರ್ಷ ಆಯ್ತು ಸರ್.
ಯಾವಾಗ ಯಾವಾಗ ಹಾಕಿದ್ದಣ್ಣ ಅದು? ಸುಳಿ ಕೊಳೆ ರೋಗ ಬಂದಿದೆ ಅಣ್ಣ ಅದಕ್ಕೆ.
ಅದೇ
ಸುಳಿ ಕೊಳೆ ರೋಗ, ಸುಳಿ ಬೆಳೆದಿಲ್ಲ ಅದು.
ನೋಡೋಣ ಬರ್ರಿ ಸರ್, ನೋಡೋಣ ಬರ್ರಿ ಸರ್.
ಹಾಂ, ಅದು ಏನು ಅದೇ ಅದು ಪ್ರಾಬ್ಲಮ್ ಏನಾಗಂತ ನೀರು ನಿಂತೈತೆ ಅಂತ.
ಅದು
ಹಾಂ, ಒಳಗಡೆ ನೀರು ನಿಂತ್ಕೊಂಡು ಅದು ಸುಳಿ ಒಣಗೋಗುತ್ತದು. ಹಿಂಗೆ ಕಿತ್ತಿದ್ರೆ ಬರುತ್ತದು. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಬೆಳವಣಿಗೆ ಆಗಿಲ್ಲ ಅದಕ್ಕೆ.
ಇದಲ್ಲ,
ಇಲ್ಲಿ ಸ್ವಲ್ಪ ನಿಮ್ಮ ಭಾಗದಾಗ ಮಳೆ ಜಾಸ್ತಿ ಅಲ್ಲ, ನೀರು
ಇದು ಜಾಸ್ತಿ.
ಹಂಗೇನಿಲ್ಲ ಸರ್,
ನಿಂತ್ಕೊಳ್ಳೋದು.
ನೀರು ನೀರು ಬರುತ್ತೆ, ಎಲ್ಲ ಹರಿತೈತಿದು
ನೀರಂದ್ರೆ ಎರಡು ದಿವಸ ನಿಲ್ಲಿಸ್ತೀವಿ ಸರ್.
ಹಾಂ,
ಆಮೇಲೆ ಅಲ್ಲಿ ಕೆಳಗೆ ಇದನ್ನ ಅಡ್ಡ ಹಾಕಿರೋನ್ ಹೊಡೆದು ಬಿಡ್ತೀವಿ, ಸೀದಾ ನೀರು ವಾಪಸ್ ಕೆಳಗೆ ಸೀದಾ ಹಂಗೆ ಹೋಗುತ್ತೆ
ಹ್ಞೂ
ಇದಕ್ಕೆ ನಾವು ಒಂದು ವಿಡಿಯೋ ಮಾಡಿದ್ವಿ ನಾವು ಇದಕ್ಕೆ. ಇದು ಸುಳಿ ಕೊಳೆ ಅದಕ್ಕೆ. ಇದು ಮತ್ತೆ ಚಿಗುರಿ ಮತ್ತೆ ಹಿಂಗೆ ಆಗಿದೆ ನೋಡಿ ಸರ್. ಇದು
ಅಣ್ಣ ಇದಕ್ಕೆ ಏನಾಗಿದೆ ಗೊತ್ತಾ?
ಸರ್. ಪೂಟ ಡಿಲೇ ಆಗಿತ್ತು, ನಾನು ಇಲ್ಲಿ ಸೆಂಟ್ರಲ್ಲಿ ಕೊಯ್ದಿದ್ದೆ, ಇಲ್ಲಿ ಓಪನ್ ಮಾಡಿದ್ದೆ ಇಲ್ಲಿ.
ಹಾಂ, ಅದೇ ನೋಡಿ, ಅದೇ ಸುಳಿ ಬಂದಿದೆ, ಸುಳಿ ಕೊಳೆ ರೋಗನೇ ಬಂದಿದ್ದದು.
ಚಿಗುರೈತೆ ಸರ್ ಇದು.
ಚಿಗುರುತ್ತಣ್ಣ, ಏನಾಗಲ್ಲ. ಈ ಸ್ವಲ್ಪ ಸುಳಿ ತಿಗಣಿ ಬಂದಿರೋದ್ರಿಂದನೂ ಹಂಗಾಗೈತೆ.
ಇದಕ್ಕೆ ಸ್ಪ್ರೇ ಮಾಡಿದರೆ ಹ್ಞೂ
ಹಾಂ, ಮಾಡಿಸಿದ್ದೆ. ಇಲ್ಲಿ ಓಪನ್ ಮಾಡಿಬಿಟ್ಟಿದ್ದೆ ನಾನು, ಇದರಲ್ಲಿ ಹೋದ್ರೆ ಅಲ್ಲಿ ನೋಡೋದು.
ಇಲ್ಲಿ ನೀರು ನೀರು ನಿಂತಿದ್ವೇನ ಇಲ್ಲಿ
ಅಲ್ಲಿ ಅವಾಗೇನು ನೀರು ಬರಲಿಲ್ಲ ಸರ್, ಒಟ್ಟು ಓಪನ್ ಮಾಡಿಬಿಟ್ಟಿದ್ದೆ.
ಇಲ್ಲ ಅಣ್ಣ, ಈಗ ಈ ಥರ ಮಣ್ಣು ರೌಂಡಿಗೆಲ್ಲ ಹಾಕ್ಬಾರ್ದು. ಸ್ವಲ್ಪ
ಹಾಂ, ಇಲ್ಲ ದನಿಂಗ್ ಗೊಬ್ಬರ ಹಾಕ್ಸಿದ್ವಿ ಮುಂಚೆ, ಈಗ ಒಂದು ಯಾವಾಗ.
ನೀವು ದನಿ ಗೊಬ್ಬರ ಹಾಕಿದ್ರು ಇಲ್ಲಿ ಸರೌಂಡಿಂಗಲ್ಲಿ ಹಾಕ್ಬೇಕು. ಇಲ್ಲಿ ಇಲ್ಲಿ ಸರೌಂಡಿಂಗ್ ಹಾಕ್ಬೋದು.
ಹಾಂ, ನಾವು ಯಾವ ಹಾಂ ಓಕೆ ಓಕೆ ನಾವು ಯಾವಾಗಂದರೆ ಜುಲೈ ಟೈಮಲ್ಲಿ ಹಾಕ್ಸಿದ್ವಿ.
ಈ ಥರ ಕುತ್ತಿಗೆ ಒತ್ತ ಹಂಗತ್ತೆ ಅದಕ್ಕೆ, ಹಂಗೆ ಹಾಕ್ಬೇಡಿ. ಹ್ಞೂ ಹ್ಞೂ ಹ್ಞೂ
ಸರ್. ಹಿಂಗೆ ಮೇಲೆ ಗೊಬ್ಬರ ಹಾಕೋದು ಉತ್ತಮನೋ ಏನು ಗುಣೆ ಮಾಡಿ ಒಳಗೆ ಹಾಕೋದು ಉತ್ತಮನೋ?
ಒಳಗೆ ಕೊಡೋದು ಒಳ್ಳೇದಣ್ಣ. ಅದೇ ಅಣ್ಣ, ನಾವು ಒಳಗೆ ಕೊಡ್ಬೇಕು ಯಾವತ್ತು ಮಣ್ಣು ಮಣ್ಣು ಒಳಗಡೆನೇ ಕೊಡ್ಬೇಕು ಗಿಡಕ್ಕೆ.
ಹೌದಾ?
ಹಿಂಗೆ ಹಾಕ್ಲೇಬಾರ್ದಲ್ಲ,
ಹಿಂಗೆ ಹೊಲದ ತುಂಬ ಉಗ್ಗೋದು ಈ ಥರ ಎಲ್ಲ ಮಾಡಬಾರ್ದು.
ಹಿಂಗೆ ಹಾಕ್ಲೇಬಾರ್ದು. ಕುತ್ತಿಗೆ ಮೇಲೆ ಕೈ ಇಟ್ಟಂಗೆ ಆಗುತ್ತದು. ಸುತ್ತ ಹಾಕಿ ಮಣ್ಣು ಮುಚ್ಚಿಸಿ, ಸರಿ ಹೋಗುತ್ತದು.
ಹಾಂ,
ಇಲ್ಲ ನಿನಗೆ ಅಷ್ಟು ಅದು ಆಗಲಿಲ್ಲ ಅಂದರೆ ಈ ಕಡೆ ಒಂದು ಕಾಲು ಕೆ ಜಿ ಹಾಕು, ಆ ಕಡೆ ಒಂದು ಕಾಲು ಕೆ ಜಿ ಹಾಕು.
ಅದೇ ಪತ್ತ ಹೊಡೆದು ಹಾಕಿ.
ಪತ್ತಬಾರ್ದು.
ಪತ್ತ ಹೊಡಿಲಿಲ್ಲ ಅಂದ್ರೂ ಈಗ ಈ ಇದ್ರೊಳಗೆ ಬೇಸಾಯ ಹೋಗಲ್ಲ. ಈ ಸಣ್ಣ ಟ್ಯಾಕ್ಟ್ರಿದು ಒಂದು ಲೈನ್ ಹಿಂಗೆ ಹೊಡ್ಕೊಳೋದಪ್ಪ, ಈ ಮಡಿಕೆ ಸಾಲು ಯಾವುದೋ ಸಾಲು, ಈ ಕಡೆ ಒಂದು ಲೈನ್ ಹೊಡ್ಕೊಳೋದು, ಆ ಕಡೆ ಒಂದು ಲೈನ್ ಹೊಡ್ಕೊಳೋದು, ಆ ಸಾಲನೇ ಕಕ್ಕೊಂಡು ಹೋಗೋದಪ್ಪ.
ಹ್ಞೂ
ಏನಿಲ್ಲ ಅಣ್ಣ, ಅದೇ ಹಿಂಡಿ ಮುಂಡಿಗೆ ರೋಗದ ಸಮಸ್ಯೆ ಇದೆ.
ಹಾಂ,
ಈ
ಬಟ್ ಇನ್ನು ಇವಾಗ ಸ್ಟಾರ್ಟ್ ಆಗಿದೆ ಅದು.
ಇಲ್ಲ ಸರ್, ಭಾಳ ಗಿಡ ಹೋಗಿದ್ದಾವೆ ಅಲ್ಲೆಲ್ಲ. ಏನು ಹಚ್ಚಿದ್ವಲ್ಲ ಹೊಸವು,
ನಾನು ಅದೇ ಅಂದೆ, ನೀವು ಕೆರೆ ಮಣ್ಣು ಹೊಡೆದಿದ್ದಕ್ಕೆ ಅದು ಹೋಗಿ ಹೋಗುತ್ತದು. ಅಲ್ಲಿ ಬೇರಿನ ಉಸಿರಾಟನೇ ಇಲ್ಲ.
ನೀನು
ಬೇರಿನ ಉಸಿರಾಟ ಇಲ್ಲ ಅಂತಂದ್ರೆ ನಮ್ಮ ನರದ
ನಿನಗೆ ಐ ನಾ ಹೇಳೋದಪ್ಪ, I simple ಹೇಳ್ತೆ, ಐದು ವರ್ಷಕ್ಕಿಂತ ಮುಂಚೆ ರೋಗ ಇತ್ತ ಇದು?
ಇಲ್ಲ.
ಅವಾಗೇನು ಇರಲಿಲ್ಲ ಸರ್.
ಮತ್ತೆ ಯಾಕೆ ಬಂತು? ಮತ್ತೆ ನೀನು ಕ ಕಂಡು ಹಿಡ್ದೆ ಮತ್ತೆ ನೀನು ಅದನ್ನ?
ಇದು ಒಂದ್ಸತಿ ಶಿವಗಂಗಾ ಗೊಬ್ಬರ ತಂದು ಹಾಕಿದ್ದೆ ಸರ್.
ಹಾಂ
ಆ ವರ್ಷದಿಂದ ನನಗೆ ಸ್ಟಾರ್ಟ್ ಆಗಿದ್ದು.
ಸರ್, ಈ ಗೊಬ್ಬರದಿಂದ ಆಗೈತೆ ಅನ್ನೋದು ನಾನು ಒಪ್ಕೊಳ್ಳಲ್ಲ ಸರ್. ನೀವು ಫಸ್ಟ್ ಮಣ್ಣು ಹೊಡ್ಸಿದ ಮೇಲೆ ಆಗಿರುತ್ತೆ, ಬಟ್ ಅದು ನೀವು ಕ ಅಬ್ಸರ್ವ್ ಮಾಡಿರಲ್ಲ. ಗೊಬ್ಬರ ಹಾಕಿರ್ತೀರ, ಸಡನ್ನಾಗಿ ಏನೋ ಓ ಈ ಗೊಬ್ಬರ ಹಾಕಿದಾಗಲಿಂದ ಹಿಂಗಾಯ್ತು ಅಂತ ನೀವು ತಿಳ್ಕೊತೀರ. ಹೆಂಗೆ ಸರ್ ಮತ್ತೀಗ ಹತ್ತು ಪೊಟ್ಯಾಶ್ ಇಲ್ಲ ಅಂದರೆ ಹೆಂಗೆ, ಫಾಸ್ಫರಸ್ ಇಲ್ಲ ಅಂದರೆ ಹೆಂಗೆ ಭೂಮಿಗೆ? ಕರೆಕ್ಟಾ?
ಲೆಲೆ ನಮ್ಮ ನೆಲಕ್ಕೆ ಪಟಾಶ್ ಎಷ್ಟರೇ ಹಾಕು ನಡೀತೈತಿ.
ಅಲ್ಲ, ಪೊಟ್ಯಾಶ
ಎರಡು ಚೀಲ ಡಿ ಎ ಪಿ, ಒಂದು ಚೀಲ ಪೊಟ್ಯಾಶು, ಇನ್ನು ಯಾವ್ಯಾವ ಮಿಕ್ಸ್ ಗೊಬ್ಬರ ಬರ್ತಾವಲ್ಲ ಅವನ್ನೊಂದು ಚೀಲ ತಗೋಬೇಕು. ಅವನ್ನ ತಗೊಂಡು ಒಂದು ಚೀಲ ಸುಣ್ಣ, ಎರಡು ಚೀಲಕ್ಕೆ ಒಂದು ಚೀಲ ಸುಣ್ಣ ಮಿಕ್ಸ್ ಮಾಡಿ ಹಾಕಲಿ.
ಸುಣ್ಣ ಹಾಕ್ಲಾ ಸರ್ ಇದು?
ನಿಮ್ಮ ಜಿಪ್ಸಮಲ್ಲಿ ಕವರ್ ಆಗುತ್ತೆ.
ಹಾಂ, ಜಿಪ್ಸಮ್ ಹಾಕ್ತೀವಿ.
ಹಾಂ,
ಪಾಪ ಜಪ್ಪಿ ವರ್ಷ ಎಷ್ಟು ಚೀಲ ಸುಣ್ಣ ಮಿಕ್ಸ್ ಮಾಡಿ ಹಾಕಿದ್ ಗೊತ್ತೇ? ಸುಣ್ಣ ಹಾಕಿದ ಮೇಲೆ ಒಂಥರ ಇದಾದ.
ಅಣ್ಣ ಈಗ ಅಡಿಕೆ ಹೆಂಗಾಗಿದೆ ಗೊತ್ತಾ? ನೀವು ನೀವು ಏನೇ ಮಾಡಿ ಒಂದಿಲ್ಲ ಅಂದರೆ ಒಂದು ರೋಗ ಬರ್ತೈತೆ ಎಲ್ಲರಿಗೂ.
ಹಾಂ ಹಾಂ ಹ್ಞೂ,
ಹೌದೌದು.
ನೀವು ಈ ತೋಟ ಅಣ್ಣ ನಾನು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಯ್ತಂತ ಯಾರು ರೈತರು ಹೇಳಲ್ಲ.
ಹೇಳೋಕ್ಕಾಗಲ್ಲ.
ಯಾಕಂದರೆ ಇವಾಗೆಲ್ಲ ಬೆಳೆಯೋ ರೀತಿ, ಹಾಕೋ ಗೊಬ್ಬರ, ಹಾಂ ಭಾಳ ಕಷ್ಟ ಆಗ್ಬಿಟ್ಟೈತೆ ರೈತರಿಗೆ.
ಗೊಬ್ಬರ
ನೀವು ಒಂದು ಬಿಟ್ರಾ ಅಣ್ಣ ನಂದು ಇದೊಂದು ಬಂದ್ಬಿಡ್ತು, ಅವಾಗ ಏನಂತಾರೆ ರೈತರು, ಅಣ್ಣ ನೀನು ಗೊಬ್ಬರ ಕೊಟ್ಟಿದ್ರಿಂದ ಬಂದಿದ್ಯೇನೋ ಅಂತ ಡೌಟು.
ಈಗ ಈಗ ಹತ್ತು ವರ್ಷದಿಂದ ಬೆಳೆಸಿ ಆ ಗಿಡ ಹೋತು ಅಂದರೆ ಮತ್ತೆ ಹೊಟ್ಟೆ
ಹಾಂ, ಹಾಗೇ ಆಗುತ್ತದು.
ಹೌದಾ?
ಅಲ್ಲ ನೋಡ್ರಿ, ಹೋಗ್ಬಿಟ್ಟದೆ
ಮತ್ತು ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಹೋಗೈತೆ ಅಂದರೆ ಹೋಗಲಿಕ್ಕೆ ನಾವೇ ಅದಕ್ಕೆ ದಾರಿ ಮಾಡಿಕೊಟ್ಟಿರೋದು.
ಹಾಂ ಅಣ್ಣ ನೋಡಿದ್ದು ಇದು ಪ್ಯೂರ್ಲಿ ಹಿಂಗೆ ಹೋಗೈತಂದರೆ ಇಡೀ ಮುಂಡಿಗೆ ರೋಗದ ಇದು ಫುಲ್ ಅದಕ್ಕೆ ಇದಾಗಿದೆ ನೋಡಿ.
ಇಡೀ ಮುಳುಗಿ.
ಹ್ಞೂ
ಅದು ಬೇರೆ ಏನು ಯಾವುದೇ ನಿನ್ನ ನಿಮ್ಮ ಹೊಲ್ದಾಗ ಯಾವುದೇ ಇದು ಇಲ್ಲ, ಸಮಸ್ಯೆ ಏನಿಲ್ಲ.
ಹಾಂ,
ಅದು ಇಡುಮುಂಡಿಗೆ ಬಿಟ್ಟರೆ ಇನ್ಯಾವ ರೋಗನೂ ಇಲ್ಲ. ಅಣಬೆ ರೋ ಆ ಅಣಬೆ ರೋಗ ಏನು ಮಾಡೋದಂದರೆ, ಆ ಗಿಡ ಫುಲ್ಲು ಮೇಲೆ ಎಲ್ಲ ಹಳದಿ ಕಲರ್ ಆಗಿಬಿಟ್ಟು ಕೆಳಗಡೆ ಅಣಬೆ ಅಣಬೆನೇ ಹೊರಟು ಬಿಡೋದು.
ಕಂಟಿನ್ಯೂಷನ್ ಮಾಡು.
ನಾನು ನೀನು ಅಣಬೆ ರೋಗ ಅಂತ ಅಂದಿದ್ದಕ್ಕೆ ನಾನು ಬಂದೆ. ನಾನು ಇಡುಮುಂಡಿಗೆ ಅಂದಿದ್ರೆ ನಾನು ಅಲ್ಲೇ ಹೇಳ್ಬಿಡ್ತಿದ್ದೆ ನಾನು.
ನಮಗೆ ಗೊತ್ತಿಲ್ಲಲ್ಲ ಸರ್, ಅಣಬೆ ರೋಗ ಯಾವುದು, ಇಡಮುಂಡಿಗೆ ರೋಗ ಯಾವುದು ಅಂತ ಗೊತ್ತಿಲ್ಲಲ್ಲ.
ಹಾಂ,
ಗೊತ್ತಾಗಲ್ಲ, ಎಲ್ಲದು ರೋಗದ ಲಕ್ಷಣ ಒಂದೇ ಆಗಿರುತ್ತೆ ನಿಮಗೆ.
ಅದು ಗೊತ್ತಾಗೋದು ಇಲ್ಲ
ಹಾಂ
ಅಣ್ಣ. ಗೊಬ್ಬರ ಹಾಕ್ಬೇಕಾರೆ ನಾನು ಹೇಳ್ತೀನಿ ಕೇಳೋಣ, ವರ್ಷಕ್ಕೆ ಎರಡು ಟೈಮ್ ಕೊಡು ನೀನು.
ಹಾಂ
ಅರ್ಧ ಅರ್ಧ ಕೆ ಜಿ ಕೊಡ್ಬೇಕು ನೀನು ಒಂದು ಗಿಡಕ್ಕೆ ಪರ್ಟಿಕ್ಯುಲರಾಗಿ. ನೀನು ಅಣ್ಣ ನಾನು ಬರೇ ಡಿ ಎ ಪಿ ಪೊಟ್ಯಾಶ್ ಅರ್ಧ ಕೆ ಜಿ ಬೇಡ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅರ್ಧ ಕೆ ಜಿ ಕೊಡು ಒಂದು ಗಿಡಕ್ಕೆ.
ಹ್ಞೂ, ಅದು ಹೇಳೋದು ನಾನು.
ಕೊನೆಗೆ ಆರುನೂರು ಗ್ರಾಮ್ ಕೊಡು, ಏನು ತೊಂದರೆ ಇಲ್ಲ ಅದರಲ್ಲಿ, ಸರಿನಾ?
ನಮ್ಮೂರಾಗ ಮಾಡ್ತಿರೋದು ಏನು ಗೊತ್ತೇ?
ಹಾಂ ಹಾಂ
ಡಿ ಎ ಪಿ ಡಿ ಎ ಪಿ ಒಂದು ತಂದ್ರೆ ಒಂದು ಕೆ ಜಿಗಟ್ಟಲೆ ಉಗ್ಗಿ ಬಿಡ್ತಾರೆ.
ಹಾಂ ಹಾಂ ನೋಡು, ಒಂದೊಂದು K G D A P ಹಾಕಿದರೆ ಮತ್ತು ಗಿಡ ಎಲ್ಲಿ ಉಳಿಬೇಕದು?
ಇಲ್ಲ ಸರ್, ನಾವು ಆ ಥರ ಮಾಡಿ ಮಾಡಿಲ್ಲ.
ಅಟ್ಲೀಸ್ಟ್ ನಮ್ಮೂರಾಗ ಇವನು ಮಾಡ್ತೀನಿ ಅಂತ ಹೇಳ್ತಿಲ್ಲ, ನಮ್ಮೂರಾಗ
ಈಗ
ಅಲ್ಲ,
ಮಾಡ್ತಿರೋದು
ಜನರಲ್ ಆಗಿ
ಇವ್ರಿಗೆ
ತಪ್ಪು ಅಂದರೆ
ಹೇಳ್ತಿದ್ದಾರೆ,
ಜನ್ರಲ್ ಆಗಿ ನಾನು
ಜನರೆಲ್ಲ ಹೇಳ್ತಿರೋದು ಅಂದರೆ ಒಂದು ಕೆ ಜಿ ಬೆ ಅಟ್ಲೀಸ್ಟ್ ಒಂದು ಮುಕ್ಕಾಲು ಕೆ ಜಿ ತನಕ ಕೊಡ್ತಾರೆ ಸರ್. ಒಂದು ಸತಿ ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ.
ಎರಡು ಟೈಮ್ ಇವನು ಎರಡು ಟೈಮ್ ಕೊಡ್ಬೋದು ಅಷ್ಟೇ.
ಹ್ಞೂ
ಬೇರೆ ಎಲ್ಲ ಒಂದು ಮಳೆಗಾಲದಾಗ ಒಂದು ಟೈಮ್ ಕೊಟ್ಟು ಕೈ ಎತ್ತಿ ಬಿಡ್ತಾರೆ.
ಕೈ ಎತ್ಬಿಡ್ತಾರೆ.
ನಾನು ಒಂದೇ ಸಲ ಕೊಡು
ಸರ್, ಒಂದು ಇಷ್ಟು ಬಕ್ಷೆಯಲ್ಲಿ ಎಷ್ಟು ಬರ್ಬೋದು?
ನನ್ನ ಪ್ರಕಾರ ಅದು ಕಾಲು ಕೆ ಜಿ ಆಗ್ಬೋದು.
ಆಗ್ಬೋದು.
ಹಾಂ, ಎರಡು ಟೈಮ್ ನೀವು ಅಂದಾಜ ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಮ ಕೈಯಲ್ಲಿ ಹಿಡ್ಕೊಂಡಿರೋದು ಇದು ಹಾಫ್ ಕೆ ಜಿ ಇರ್ಬೋದು ಅನ್ನೋಂಥ.
ನಾ ಹೇಳಿದ್ನಲ್ಲ,
ಹಾಫ್ ಕೆ ಜಿಯಲ್ಲಿ ನೀವು ಸರೌಂಡಿಂಗಲ್ಲಿ ಹಾಕ್ಬೋದು.
ನಾ ಹೇಳೋದಣ್ಣ, ವರ್ಷಕ್ಕೆ ಎರಡು ಟೈಮ್ ಕೊಡು, ಅರ್ಧ ಅರ್ಧ ಕೆ ಜಿ ಕೊಡು. ಈಗ ಈ ಸಲ ಹಿಂಗೆ ಹಿಂಗೆ ಕೊಟ್ಟೆ, ಈ ಕಡೆ ಕಾಲು ಕೆ ಜಿ ಕೊಟ್ಟೆ, ಈ ಕಡೆ ಕಾಲು ಕೆ ಜಿ ಕೊಟ್ಟೆ, ನೆಕ್ಸ್ಟ್ ಹಿಂಗೆ ಕೊಡು, ಈ ಕಡೆ ಕಾಲು ಕೆ ಜಿ ಕೊಡು, ಈ ಕಡೆ ಕಾಲು ಕೆ ಜಿ ಕೊಡು. ಹೆಂಗೆ ಕೊಟ್ಟಿರ್ತೀಯ ಅದ್ರ ಆಪೋಸಿಟ್ ಕೊಡ್ಕಂತ ಬಾ. ಸುಮ್ಮನೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಆ ಥರ ಬೇಡ ಅದು.
ನಾವು ತಪ್ಪು ಮಾಡ್ತಿರೋದು ಒಂದೇ ಕಣ, ಈ ಗೊಬ್ಬರ ಹಾಕಿರೋದು ವೇಸ್ಟ್. ನೀನು ಸುತ್ತ ಗುಣಿ ಸುತ್ತ ಮಾಡಿ ಗೊಬ್ಬರ ಹಾಕಿ ಮುಚ್ಚು, ನೀರು ಬಿಡು.
ಗುಣ್ಸುತ್ ಮಾಡಿ ದನಿ ಗೊಬ್ಬರ ಹಾಕ್ಸಿದ್ವಿ.
ಹ್ಞೂ
ಈ ಈಗ ಈಗ
ಅಲ್ಲ.
ಆ ದನಿ ಗೊಬ್ಬರ ಹಾಕ್ಸೋದ್ಕಿಂತ ಮುಂಚೆ ಏನಾದರೂ ಆಗಲಿ ಹಾಕ್ಸ್ಬೇಕಿತ್ತು ನೀವು.
ಹಾಂ, ಈ ಗೊಬ್ಬರ ಹಾಕಿದ ಮೇಲೆ ದನಿ ಗೊಬ್ಬರ ಹಾಕಿರೋ ಒಂಥರ
ಹಾಂ, ಹೇಳಿ ಸರ್.
ಹಾಂ,
ಆಕತಿ.
ಹಾಂ,
ಅವ
ಆವಾಗ ಮುಚ್ಚಿದ್ದೆ ಅದು.
ಬೆಂಗಳೂರಿಗೆ ಬಂದಿದ್ವಿ ಸರ್, ಬರ್ತೀವಿ
ನೀನು ದನಿ ಗೊಬ್ಬರ ಮುಚ್ಚೋದು ಬೇಕಿಲ್ಲ.
ಇಲ್ಲ, ಇದು ಮೊನ್ನೆ ಹಾಕಿರೋದು.
ಒಂದು ಒನ್ ಅವರ್.
ಈಗ ಅಂದರೆ ಒಂದು ತಿಂಗಳಾಗೈತೆ.
ನಾವು ಬಂದಿದ್ವಿ ನಿನ್ನೆ, ನೀವು ಕ್ಲೋಸ್ ಮಾಡ್ಕೊಂಡಿದ್ರಿ.
ಅದು ಹಾಕ್ಸಲೆ ಆರು ತಿಂಗಳಾಗೈತೆ.
ಹ್ಞೂ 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 ಅಲ್ಲ ಕರೆಕ್ಟ್ ಅಣ್ಣ. ಈಗ ನೋಡೋಣ, ನಾನು ನೀನು ನನಕ್ಕಿಂತ ಸ್ವಲ್ಪ ಗೊತ್ತಿರೋರ್ನು ಕರ್ಕೊಂಬಂದ್ರು ನಾ ಹೇಳೋದು, ನಿನಗೆ ಅವ್ರು ಏನಾದ್ರು ಔಷಧಿ ಕೊಟ್ಟೋಗ್ಬೋದೇ ಹೊರತು ಕ್ಲಿಯರ್ ಆಗಲ್ಲ.
ಬರ್ತೀನಿ ಸರ್. ಹಾಂ ಸರ್, ಫೀಲ್ಡ್. ಹ್ಞೂ, ಸರ್, ಇಲ್ಲ, ಬರ್ತೀವಿ.
ಹಾಂ,
ನಾನು ನಿನಗೆ ಔಷಧಿ ಬರೆದು ಹೇಳೋಗೋದು ದೊಡ್ಡದಲ್ಲ, ಬಾರಣ ಸೊಸೈಟಿಲಿ ನಾನು ನಿನಗೆ ಕೊಡ್ತೀನಿ ಅಂತ ಹೇಳೋದು ದೊಡ್ಡದಲ್ಲ, ಬಟ್ ಅದರ ಅವಶ್ಯಕತೆ ನಿನಗಿಲ್ಲ. ಫಸ್ಟು ನೀನು ಮಣ್ಣು ಸ್ಲೋ ಮಾಡು.
ಫೋಟೋ ಏನಾದರೂ ಇದ್ದಾವೆ ಸರ್ ಅದು?
ಅದನ್ನು ಮಣ್ಣನ್ನು ಲೂಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ಗಿಡನೂ ಚೆನ್ನಾಗಿ ಆಗ್ತತೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಓಕೆ ಓಕೆ.
ಅವಾಗೆಲ್ಲ ಸರ್ ಏನು ಮಾಡ್ತಿದ್ವಿ ಅಂದರೆ, ಒಂದು ಸತಿ ನೀರು ಕಟ್ಟಿದ್ವಿ, ಒಂದು ಸತಿ ಮತ್ತೆ ಎಲ್ಲ ನೇಗ್ಲು ಹೊಡಿತಾ ಇದ್ವಿ, ಎತ್ತುಗಳಿಗೆಲ್ಲ ಹೊಡಿತಾ ಇದ್ರು.
ಅದು ಜಿಪ್ಸ್. ಹಾಂ ಹಾಂ
ಇವಾಗ ಟ್ಯಾಕ್ಟ್ರಿ ಬಂದಮೇಲೆ ಯಾರ್ಯಾರು ಉಳುವುದೇ ಬಿಟ್ಟು ಬಿಟ್ಟಿದ್ದಾರೆ.
ಹಾಂ,
ಹಾಂ
ಏನು ಬಾಣ್ಲಿ ಹೊಡಿಯೋದು, ನೀರು ಬಿಡೋದು, ಬಾಣ್ಲಿ
ಬೇರು ಕೀಳ್ತವೆ ಜಾಸ್ತಿ.
ಅದೇ ಅದೇ ಅದೇ.
ಹೊಡಿಯೋದು, ವರ್ಷಕ್ಕೆ ಒಂದು ಸತಿ ಬಾಣ್ಲಿ ಹೊಡಿಯೋದು, ನೀರು ಬಿಡೋದು. ಒಂದು ವರ್ಷದ ತನಕ ಮತ್ತೆ ಮುಂದಿನ ದಿನದ ತನಕ ಬಾಣ್ಲಿ ಹೊಡಿಯಲ್ಲ,
ಇದೆ ಈ ಈ ಕಡೆನೇ ಇದೆ ಸರ್ ಅದು ತೋಟ?
ಹ್ಞೂ
ಇವನು ಹೊಡಿಯಲ್ಲ.
ಹ್ಞೂ,
ಈಗ ಹುಲ್ಲು ಹಾಕಿದಂಕಲೆ ಕೆಲವ್ರು ಏನು ಮಾಡ್ತಾರೆ, ಮತ್ತೆ ಅಂದು ಬಾಣ್ಲಿ ಹೊಡಿಸ್ತೀವಿ.
ಹೌದಾ? ಹಾಂ ಹಾಂ
ಹ್ಞೂ
ಈಗ ಬಲರಾಮು ಈ ಒಂತ ಹೊಡಿಯೋದೇ ಇಲ್ಲ.
ನಾವು ಹೊಡೆಯಲ್ಲ ಸರ್ ಹೆಚ್ಚಿಗೆ, ಬಾಣ್ಲಿನ ಹೊಡೆಯಲ್ಲ.
ಒಂದು ಇಪ್ಪತ್ತು ವರ್ಷದ ಕೆಳಗಡೆ ಕೆರೆ ಮಣ್ಣು ಅಂದರೆ ಆ ಭಾಗದಲ್ಲಿ ಈ ದನ ಮೇಯ್ಸಕ್ಕೆ ಅಂತ ಹೋಗೋರು, ಕರೆಕ್ಟಾ?
ಹಾಂ,
ಆವಾಗ ಅಲ್ಲಿ ಸಗಣಿ ಗೋತ ಗೋತ ಅದನ್ನೆಲ್ಲ ಒಯ್ಯೋದು, ಕರೆಕ್ಟಾ? ನಾವು ಮೇಗಲ್ ಲೇಯರ್ ನಾಲ್ಕು ಇಂಚ್ ತೊಗೊಳಪ್ಪ ಅಂದರೆ ನೀನು ಇಪ್ಪತ್ತಡಿ ಒಳಗಡೆ ಮಣ್ಣು ತೊಗೊಂಬಂದು ಹಾಕಿದ್ರೆ,
ಅಲ್ಲ, ಮತ್ತೆ ಹಾಕಿಲ್ಲ ಸರ್, ಮತ್ತೆ ಈಗೆಲ್ಲ ಏನು.
ಸೊ ಈಗ ಈಗ ಮುಗೀತದ, ಹಾಕಿದೀಯ ಅಂದಮೇಲೆ ಈಗ ಕೆ ಯಾರು ತಪ್ಪು ಮಾಡ್ದಲ್ಲೇ ಇರಲ್ಲ.
ತೆಗಿಯೋಕ್ಕಾಗಲ್ಲ. ಹ್ಞೂ,
ಬಟ್ ನಾ ಹೇಳ್ತೀನಿ ಕೇಳೋಣ, ಇದಕ್ಕೆ ನಾನು ಸಿಂಪಲ್ಲಾಗಿ ಹೇಳ್ತೀನಿ ಕೇಳು.
ಅವ್ರ ನಂಬರ್ ಕೊಡಿ ಸರ್ ನನಗೆ,
ಜಿಪ್ಸಮ್ ಹಾಕಿ ಹೊಲ ಕಲ್ಟಿವೇಷನ್ ಮಾಡು.
ವಾಟ್ಸಪ್ ಮಾಡಿ ಸ್ವಲ್ಪ.
ಸ್ಮೂತ್ ಆಗ್ಬೇಕು ನೆಲ.
ನೀನು ವರ್ಷಕ್ಕೊಂದ್ಸಲಿ ಮಾಡು ನೀನು ಅಟ್ಲೀಸ್ಟ್ ಅದು ಜಿಪ್ಸಮ್.
ಅಣ್ಣ, ಅವ್ರ ಹತ್ರ ನಂಬರ್ ತೊಗೊಂಡು ಫೋನ್ ಮಾಡಿ.
ನಾನು ಅದು ಮಣ್ಣನ್ನು ಸ್ಮೂತ್ ಮಾಡುತ್ತೆ ನಿನಗೆ, ಇದನ್ನು ಬೇರುಗಳಿಗೆ ಉಸಿರಾಟನೂ ಚೆನ್ನಾಗಾಗುತ್ತೆ. ಮತ್ತು ನೀನು ಕೊಡೋ ಅಂಥ ನೀರು, ಗೊಬ್ಬರ ಆಗಲಿ ನೀರಾಗಲಿ ಡೈರೆಕ್ಟಾಗಿ ಗಿಡಕ್ಕೆ ಹೋಗುತ್ತೆ.